ಏ ಅಕ್ಕ, ಯಾಕೆ ಯಾಕೆ ಇಷ್ಟೊಂದು ಬೇಜಾರು ಮಾಡ್ಕೊಂಡಿದ್ದೆ ಅಕ್ಕ ನೀನು? ಅಯ್ಯ, ಸಮಾಧಾನ ಮಾಡ್ಕ. ಬೇಜಾರು ಮಾಡ್ಕೊಂಡ್ರೆ ಸರಸ್ವತಿನೂ ಬೇಜಾರು ಮಾಡ್ಕೊಳ್ಳಲ್ವಾ? ಸುಮ್ಮನೆ ಇರಕ. ಏನು ಮಾಡಲಿ ಮಗ, ನಂಗಂತೂ ಹೊಟ್ಟೆಲ್ಲ ಉರಿತದೆ. ನನ್ನ ಮಗಳನ್ನ ಇಷ್ಟು ಬೇರ್ನೆ ಮದುವೆ ಮಾಡ್ಕೊಡ್ತಾ ಇದ್ದೀನಲ್ಲ ಅಂತ. ಯಾವಾಗ್ಲೂ ಮದುವೆ ಆಗೆ ಮದುವೆ ಆಗೆ ಮದುವೆ ಆಗೆ ಅಂತ ಹೊಸಿ ಕಾಟ ಕೊಡ್ತಾ ಇಲ್ಲ ನಾನು. ಇವತ್ತು ಅವಳು ಒಪ್ಕೊಂಡು ಮದುವೆ ಆಯ್ತವಳೆ ನೋಡಿ, ಹೊಟ್ಟೆ ಕಳೆದು ಚುರುಕಂತವ್ ಕಣ್ಣೆ ಮಗ. ಯಾಕೋ ಒಂದು ಮನ್ಸ್ಕೊಂಥರ ಬೇಜಾರು, ಒಂಥರ ಸಂತೋಷ, ಒಂಥರ ಬೇಜಾರು, ಮಗಳನ್ನ ಕಳಿಸ್ತಾ ಇದ್ದೀನಲ್ಲ ಅಂತ ಅಷ್ಟೇ, ಇನ್ನೇನೂ ಇಲ್ಲ. ಅಯ್ಯೋ ಅಕ್ಕ, ಬೇಜಾರು ಮಾಡ್ಕೋಬೇಡ. ನೀನು ಬೇಜಾರು ಮಾಡ್ಕೊಂಡ್ರೆ ಶಿವನು ಬೇಜಾರು ಮಾಡ್ಕೊಳಲ್ವಾ ಹೇಳು? ಮೊದ್ಲೇ ಶಿವು ಇವಾಗ ಪಾಪ ಮಾಡ್ಕೊಂಡವನೇ, ದೊಡ್ಡದ ದೊಡ್ಡ ಇದ್ರಲ್ಲಿ ಮದುವೆ ಮಾಡ್ಬೇಕು ಅಂತ ಅವನ ಆಸೆ ಪಟ್ಟಿದ್ದೆ. ಹಾಂ, ಇವಾಗ ನೀನು ಬೇಜಾರು ಮಾಡ್ಕೊಂಡ್ರೆ ಅವರು ಅವ್ರಿಗೂ ಪಾಪ ಬೇಜಾರಾಗ್ತದೆ, ಸರಸ್ವತಿನೂ ಬೇಜಾರು ಮಾಡ್ಕೊತಾಳೆ. ನೀನು ಸುಮ್ಮನಿರು ಆಯ್ತಾ? ಇವಾಗ ಹೆಂಗೋ ನಿನ್ನ ಮಗಳು ಒಳ್ಳೆ ಮನೆ ಸೇರ್ಕೊತಾಳೆ, ಒಳ್ಳೆ ಹುಡ್ಗನ ಕೈ ಹಿಡಿತಾವಳೆ, ನೀನೇನು ತಲೆಗೆಡ್ಸ್ಕೊಬಿಡಕ. ಅವಳಿಗೆ ಆಶೀರ್ವಾದ ಮಾಡು ಕೈ ತುಂಬ ಅಷ್ಟೇ, ಇನ್ನೇನು ಇಲ್ಲ, ಸರಿನಾ? ಏನು ಬೇಜಾರು ಮಾಡ್ಕೊಬೇಡ. ಯಾವಾಗಲೂ ಬರ್ತಾಳೆ ನಿನ್ನ ಮನೆಗೆ, ಹೋಗಿ ಬಂದು ಮಾಡ್ತಿರ್ತಾಳೆ. ಇನ್ನೇನು ನಿಂಗೆ? ಹಾಂ, ಸುಮ್ಮನಿರು, ಬೇಜಾರು ಮಾಡ್ಕೊಳ್ಳೋದು ಅಳೋದು ಮಾಡಬೇಡ ಅವಳ ಮುಂದ್ಗಡೆ. ತಿರುಗೋ ಕಡೆಗೆ ಪೂಜಾರಪ್ಪರು ಏನೇನೋ ಕೇಳ್ತಾರೆ, ಎಲ್ಲ ತಗೊಂಬಂದು ಕೊಡ್ಬೇಕು. ಹ್ಞೂ ಸರಿ ಕಣೆ, ಆಯಿತು. ಅಲ್ಲ ಕಣೆ ಮಗ, ಇದೇನಿದು ನೀನು ಮದುವೆಗೆ ನೀನು ನಿನ್ನ ನಾಲ್ಕು ಜನ ಮಕ್ಳನ್ನ ಕರ್ದೇ ಇಲ್ಲ, ಲಕ್ಷ್ಮಿ ಲಕ್ಷ್ಮಿ ಗಂಡ ಅಷ್ಟೇ ಬಂದವ್ರೆ, ಬ್ಯಾರ್ಯಾರನ್ನ ಕರಿಬೇಕಲ್ವೇ? ಏನಾರ ಬೇಜಾರು ಮಾಡ್ಕೊಳಕ್ಕಿಲ್ವೇನೆ? ಹಿಂಗೆಲ್ಲ ಮಾಡ್ತಾರೆ ಹೇಳು. ಓ ಅಕ್ಕ, ನೀನೇ ಅಲ್ವೇ ಹೇಳಿದ್ದು ಬ್ಯಾ ನಮಗೆ ಗೊತ್ತಿರೋರಿಗೆ ಯಾರಿಗೂ ಹೇಳಕ್ಕೆ ಹೋಗಬೇಡ ಅಂತ. ಇನ್ನೇ ನನ್ನ ನಾಲ್ಕು ಜನ ಮಕ್ಕಳು ನೋಡಿಲ್ವೇ? ಅದೇ ನಾಲ್ಕು ಜನ ಅಲ್ಲ, ಮೂರು ಜನ. ಅವ್ರು ಮೂರು ಜನವೂ ನೀನು ನೋಡ್ಯವ್ರೆ, ಗುರ್ತಿಡಿತಾರೆ, ಆಮೇಲೆ ಊರಲ್ಲೆಲ್ಲ ಹೇಳ್ಕೊಬತ್ತಾರೆ. ಅದಕ್ಕೆ ಯಾಕೆ ಬೇಕು ಅಂತ ಹೇಳಲಿಲ್ಲ, ನಿನ್ನ ಸೇಫ್ಟಿಗೆ. ನೀನೇ ಹೇಳಿದಲ್ಲ ಯಾರನ್ನ ಗೊತ್ತಿರೋ ಗುರು ಗುರಿ ಇರೋರಿಗೆ ಹೇಳ್ಬೇಡ ಕಣೆ, ಸುಮಾರಾಗೆ ದೇವಸ್ಥಾನದಲ್ಲಿ ಮಾಡ್ಕೊಳ್ಳೋಣ ಅಂತ. ಅದಕ್ಕೆ ಯಾರಿಗೂ ಹೇಳಕ್ಕೆ ಹೋಗ್ಲಿಲ್ಲ. ಇನ್ನೇನು ಲಕ್ಷ್ಮಿ ಲಕ್ಷ್ಮಿ ಗಂಡ ಇವರಿಬ್ಬರೇ ಬಂದಿರೋದು, ಬೇಜಾರು ಮಾಡ್ಕೊಬೇಡ. ನಮ್ಮ ಅಮ್ಮಗೆ ಹೇಳಿದ್ದೀನಿ. ಅಮ್ಮು ಅಂದರೆ ನನ್ನ ದೊಡ್ಡ ಮಗಳು, ನನ್ನ ಮಗಳು, ನನ್ನ ಮೊಮ್ಮಗಳು. ಅವಳು ನಾ ಬೇರೆ ಇರಂಗಲ್ಲ, ಒಳ್ಳೆ ಹುಡುಗಿ ಅದು, ಯಾರಿಗೂ ಏನೂ ಹೇಳಕ್ಕೆ ಹೋಗಿಲ್ಲ. ಅವಳೊಬ್ಳು ಕರೆಸಿದ್ದೀನಿ, ಎಲ್ಲೋ ಹುಡುಗಿಯಪ್ಪ ಬರಲೇ ಇಲ್ಲ, ಬರ್ತೀನಿ ಅಂತ ಹೇಳಿತ್ತು, ಬರಲೇ ಇಲ್ಲ ನೋಡಿರೆ. ಹೌದಾ? ಅಂದರೆ ನಿನ್ನ ನಿನ್ನ ದೊಡ್ಡ ಮಗಳು ಮಗಳು ಅವನ ಮಗುನೇ ಅಲ್ವೇ? ಅದು ಯಾವುದೋ ಹುಡುಗಿ ಮದುವೆ ಆಗಿರೋದು ಇವಳು, ಯಾರು ಚ ಅವಳಲ್ಲ, ಅವಳು ಚಂದ್ರಿ ಮಗಳು ಮದುವೆ ಆಗಿರೋದು ಅಂತಲೇ. ನಿನ್ನ ನಿನ್ನ ಅವನ ಅವ್ರ ಅಣ್ಣನೇ ಆಗಿರೋದು ಅವಳು. ಅಯ್ಯೋ ಹೂ ಕಣಕ, ಅವನ್ನೇ ಆಗಿರೋದು. ಅಯ್ಯೋ ನನ್ನ ಮಗಳು ಬಾಳು, ನನ್ನ ಮಗಳು ಜೀವನವೇ ಹಾಳು ಮಾಡ್ಬಿಟ್ರು ಕಣಕ ಎಲ್ಲರೂ ಸೇರ್ಕೊಂಡು. ಅದು ಏನು ಮಾಡಬೇಕು ಏನು ಕತೆನೋ ನಂಗಂತೂ ಗೊತ್ತಿಲ್ಲ. ಈ ಮುಂಡೆ ಮಗ ನನ್ನ ಮೊಮ್ಮಗ ಅದು ಯಾಕಿಂತ ಕೇಳ್ಬುದ್ದಿ ಕಲ್ತೋನೋ ಏನೋ, ಓಡೋಗ್ ಓಡೋಗಿ ಅವಳನ್ನ ಮದುವೆ ಆಗಿ ಬಂದು ನೀನು ಯಾರೂ ಸಿಕ್ಕಲಿಲ್ಲ ಅಂತ. ಅಯ್ಯೋ ತೇವ್ರೇ ಹೋಗು.
ಹಾಂ, ತಗೊಳವ ತಗೊಳಪ್ಪ. ನೋಡಿ, ನಾನು ಹೇಳವ ಮಂತ್ರ ಹೇಳ್ಕೊಂಡು ಆ ಓಮ್ದೊಳಿಕೆ ಹಾಕ್ಬೇಕು, ಸರಿಯೇ?
ಹ್ಞೂ ಹ್ಞೂ, ಸರಿ, ಹಾಕ್ತೀವಿ.
ಹ್ಞೂ, ಸರಿ ಆಯಿತು, ಹಾಕ್ತೀವಿ. ಮಂತ್ರ ಹೆಂಗೆ ಹೇಳ್ತೀನೋ ಹಂಗೆ ಹೇಳ್ಕೊಂಡು ಹಾಕ್ಬೇಕು. ಇಲ್ಲಾಂದ್ರೆ ಮಂತ್ರ ತಪ್ಪಿರೇ ನಾನು ಇನ್ನೊಂದ್ಕಿತ ಹೇಳಿಸ್ತೀನಿ. ಏ ಇಲ್ಲ ಇಲ್ಲ ಅನ್ಯಾರೇ, ನಮ್ಮ ಮಕ್ಕಳು ಮಂತ್ರ ಚೆನ್ನಾಗಿ ಕೇಳ್ತಾರೆ. ಏಳ್ಸಿ ಏಳ್ಸಿ ಹೇಳ್ತಾರೆ. ಸರ್, ನಮ್ಮ ಸರಸ್ವತಿ, ನಮ್ಮ ಸುಭಾಸಪ್ಪ ಎಲ್ಲರೂ ಚೆನ್ನಾಗಿ ಹೇಳ್ತಾರೆ. ನೀವೇ ಅಂತ ತಲೆ ಕೆಡ್ಸ್ಕೊಬಿಡಿ. ಹಾಂ, ಸರಿ ಸರಿ ಆಯಿತು, ಸುಮ್ಮನೆ ಬಾ. ಮೂರ್ತು ಕೊಟ್ಟು ಗೊತ್ತಾಯ್ತು. ಏನು ಈ ಪಟ್ಟಿ ಮಾತಾಡ್ಕೊಂಡು ನಿಂತಿದ್ದೀರಾ? ನಾನು ಹೇಳಿ ಕೇಳಿದ ಕೇಳಿದೆಲ್ಲ ತಂದು ತಂದು ಕೊಡ್ಬೇಕು. ಒಬ್ಬರು ಇದು ತಗೊಂಡೋಗಿ, ಏನ ತಾಳಿ ತಗೊಂಡೋಗಿ ಎಲ್ಲರ ಹತ್ರನೂ ಆಶೀರ್ವಾದ ಮಾಡಿಸ್ಕೊ ಬನ್ನಿ. ಲಕ್ಷ್ಮವ್ವ, ತಗೊಳ್ವೆ, ತಾಳಿ ತಗೊಂಡೋಗಿ ಎಲ್ಲರ ಹತ್ರ ಆಶೀರ್ವಾದ ಮಾಡಿಸ್ಕೊಂಬ. ನಾನಾ?
ಚಿಕ್ಕಿ, ಚೆನ್ನಾಗಿದ್ಯಾ? ಅಯ್ಯೋ, ನಂಗೆ ಈ ಮದ್ವೆ ಮಂಟಪ, ಈ ದೇವಸ್ಥಾನ ಹುಡ್ಕೊಂಡ್ ಬರೋ ಅಷ್ಟ್ರಲ್ಲಿ ಸಾಕು ಸಾಕಾಗೋಯ್ತು. ಎಷ್ಟು ದೂರ ಇದೆ ಈ ದೇವಸ್ಥಾನ?
ಅಕ್ಕ, ನಾನು ಅಮ್ಮು ಅಮ್ಮು ಅಂತ ಹೇಳ್ತಾ ಇರ್ಲಿವೇ? ಇವಳೆಯ, ಇವಳು ನನ್ನ ಮೊಮ್ಮಗಳು, ಮೊದಲನೇ ಮೊಮ್ಮಗಳು. ಚೆನ್ನಾಕೊಳೆ ಚೆನ್ನಾಕೊಳೆ ಚೆನ್ನಾಕೊಳೆ, ಉಸಿ ತಾಳ್ದಪ್ಪ ಹಾಗೆ ಅವಳು. ಅಲ್ಲಮ್ಮು, ಇವಾಗ ಬಂದ? ಬೇಗನೆ ಬರ್ಬೇಕಲ್ವಾ? ಬೆಳಗ್ಗೆನೆ ಮನೆ ಬಿಡ್ಬೇಕಲ್ವಾ? ನಾನು ಹೇಳಿದ್ನಲ್ಲ ನಿಮ್ಮ ಅಮ್ಮನ್ನು ಕರ್ಕೊಬ ಅಂತ, ಕರ್ಕೊಬರ್ಲಿವಾ?
ಅಯ್ಯೋ ಚಿಕ್ಕಿ, ಸುಮ್ಮನಿರು. ನಮ್ಮ ಅಮ್ಮಂಗೆ ಯಾಕೆ ಹೇಳ್ತೀಯ ಸುಮ್ಮನೆ ಮಾಡಕ್ ಕೆಲಸ ಇಲ್ಲ ಅಂತ? ಇಲ್ಲದೆ ತಲೆನೋವು. ನೀವು ಬೇರೆ ಇವ್ರದ್ದು ಏನೇನೋ ಸ್ಟೋರಿ ಎಲ್ಲ ಹೇಳಿದ್ರಲ್ಲ, ಅದೆಲ್ಲ ಕೇಳಿ ನನಗೆ ತಲೆ ಕೆಟ್ಟೋಯ್ತು. ಇನ್ನು ನಮ್ಮ ಅಮ್ಮ ಬಂದ್ರೆ ಸುಮ್ಮನೆ ಎಲ್ಲಾರ್ಗೂ ಡಂಗುರ ಹೊಡ್ಕೊ ಬರ್ತಾರೆ ಅಂದ್ಬಿಟ್ಟು ನಾನೇನು ಕರೆಯಕ್ ಹೋಗ್ಲಿಲ್ಲ. ನನ್ನ ಕಾಲೇಜಲ್ಲಿ ಫಂಕ್ಷನ್ ಐತೆ ಅಂತ ಹೇಳ್ಬಿಟ್ಟು ಬಂದ್ಬಿಟ್ಟೆ ಇಲ್ಲಿಗೆ. ಸಾಯಂಕಾಲ ಅಷ್ಟರಲ್ಲಿ ಹೋಗ್ಬೇಕು ನಾನು ಚಿಕ್ಕಿ.
ಸಹ ಹೇಳಿ ಹಿಂಗೆ ಮಂತ್ರವಾ.
ಸ್ವಾಹ.
ಸ್ವಾಹ.
ಹ್ಮ್. ಅಯ್ಯೋ ಹ್ಞೂ, ಅದಕ್ಕೆ ನಾನು ಹೋಗ್ಲೇಬೇಕು. ಯಾಕೆಂದ್ರೆ ಕಾಲೇಜ್ ಇದೆ ನಾಳೆ. ಅಮ್ಮಂಗೆ ಎಲ್ಲೋ ಹೊರಗೆ ಹೋಗ್ತೀನಿ ಫ್ರೆಂಡ್ಸ್ ಜೊತೆ ಅಂತ ಹೇಳಿ ಸುಳ್ಳು ಹೇಳಿ ಬಂದ್ಬಿಟ್ಟಿದ್ದೀನಿ.
ಅಲ್ಲ ಅಮ್ಮು, ನೀನು ಮಾಡಿದ ನಿಂಗೆ ಸರಿ ಅನ್ಸುತ್ತಾ? ನಿಮ್ಮ ಅಮ್ಮಂಗೆ ಎಲ್ಲ ವಿಷಯ ಹೇಳೇ ಬರ್ಬೇಕಲ್ವಾ? ಏನಾಯ್ತಿತ್ತು? ನಿಮ್ಮ ಅಜ್ಜಿ ತಾತನ ಮಾತು ನಂಬ್ಕೊಂಡು ಕೂತ್ಕೊಂಡ್ರೆ ಹಂಗೆ ಕತೆ ಆಮೇಲೆ. ಹೇಳ್ಬೇಕು ತಾನೇ?
ರೀಟಾ ಅವ್ರೆ, ಚೆನ್ನಾಗಿದ್ದೀರಾ?
ಹಾಂ, ನಾನು ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ? ನಿಮ್ಮನ್ನು ನೋಡಿ ಎಷ್ಟೊಂದು ದಿವಸ ಆಗೋಗಿತ್ತು.
ಹ್ಮ್ ನಾನು ಇತ್ತೀಚೆಗೆ ಲಕ್ಷ್ಮಿ ಅಕ್ಕ ಚಿಕ್ಕಿ ಮನೆಗೆ ಬರ್ತಾ ಇಲ್ವಲ್ಲ, ಹಂಗಾಗಿ ಎಕ್ಸಾಮು ಅದು ಇದು ಎಲ್ಲ ಇರುತ್ತೆ, ಬರೋಕ್ಕಾಗ್ಲಿಲ್ಲ. ಅದಕ್ಕೆ ಹ್ಮ್, ನೀವು ತುಂಬ ದಿವಸ ಆಗಿದೆ ನಾನು ನೋಡಿ. ನಿಮ್ಮನ್ನ ತುಂಬ ದಿವಸ ಆಗಿದೆ ನೋಡಿ ನಾನು.
ಹ್ಞೂ, ಏನು ಮಾಡೋದು, ದಿನ ಬೆಳಗಾದ್ರೆ ಆಫೀಸು ಕೆಲಸ ಎಲ್ಲ ಇದ್ದೇ ಇರುತ್ತಲ್ವಾ, ಹಾಗಾಗಿ ನಾನು ತುಂಬ ಬ್ಯುಸಿ ಆಗೋಗಿದ್ದೆ. ನಿಮ್ಮ ನಂಬರ್ ಇದೆ ಅಲ್ವಾ ನನ್ನ ಹತ್ರ?
ಹ್ಞೂ, ಇದೆ ಇದೆ. ಆ, ನಮ್ಮಿಬ್ಬರ ನಂಬರ್ ಇಬ್ಬರ ಹತ್ರನೂ ಇದೆ. ನಾವು ಅವತ್ತೇ ಶೇರ್ ಮಾಡ್ಕೊಂಡ್ವಿ ಅಲ್ವಾ? ಹ್ಮ್ ಹೌದು ಹೌದು. ಪರವಾಗಿಲ್ಲ, ಸುಭಾಷ್ ಅವರು ಮದುವೆ ಆಗ್ತಾ ಇದ್ದಾರೆ. ಆ, ಪಾಪ ಏನೋ ಬೇಜಾರ್, ಅದೇ ಅವರು ಅದೇ ಮೊದಲನೇ ಹೆಂಡತಿ ಇದು ಮಾಡ್ಬಿಟ್ಟಿದ್ರಲ್ಲ, ಹಂಗಾಗಿ ಬೇಜಾರು ಮಾಡ್ಕೊಂಡೇ ಇರ್ತಾರೇನೋ ಅನ್ಕೊಂಡೆ. ಹ್ಮ್ ಇವ್ರು ಯಾರು ಅಂದ್ರೆ ಈ ಹುಡುಗಿ ನಿಮ್ಗೆಲ್ಲ ಗೊತ್ತಿರೋರೇನಾ ಅಥವಾ ಏನು ಬೇರೆ ಕಡೆಯಿಂದ ನೋಡಿರೋದಾ?
ಲೇ ಇವಳೆ, ಬಾರ್ನಲ್ಲಿ ಒಂದು ನಿಮಿಷ.
ಅದೇ ನಿಮ್ಮ ಯಜಮಾನಪ್ಪ ಯಾಕೋ ಕರಿತಾವ್ ನೋಡಲಿ, ಅದೇನು ಕೇಳೋಗು. ಹ್ಞೂ, ಮತ್ತೆ ಇನ್ನೇನು ಸಮಾಚಾರ? ಹೆಂಗೋ ಸುಭಾಷ್ಗೊಂದು ಒಳ್ಳೆ ಹುಡುಗಿ ಸಿಕ್ಲು, ಅದೇ ನಮಗೆಲ್ಲರಿಗೂ ಖುಷಿ. ಏನು ಮರೆ ನೀನು ಅಲ್ಲಿ ಪೂಜಾರಪ್ಪ ಬೇರೆ ಅತ್ತಕ ಬನ್ನಿ ಇತ್ತಕ ಬನ್ನಿ ಅಂತ ಬೇರೆ ಕರಿತಾವನೆ, ನೀನು ನೋಡಿದ್ರೆ ಬಾ ಇಲ್ಲಿ ಬಾ ಇಲ್ಲಿ ಅಂತೀಯ. ಏನು ಏನು ಬೇಕು?
ಏಯ್ ಅಲ್ಲ, ಆಲೆಯ ಮೂರ್ತದ ಹೊತ್ತಾಯ್ತು, ಯಜಮಾನ್ರಲ್ಲಿ ಬರ್ಲೇ ಇಲ್ವಲ್ಲ?
ಓ ಹೌದಲ್ವ ಮರೆಯೇ, ಇದೇನಿದು ಯಜಮಾನ್ರು ಬರಲೇ ಇಲ್ವಲ್ಲ? ಏ ಒಂದು ಫೋನ್ ಹಾಕು.
ಏ ಆಗಿಂದ ಫೋನ್ ಮಾಡ್ತಾ ಇದ್ದೀನಿ ಕಣೆ, ಯಾಕೋ ಫೋನು ಚುಚ್ಚಾಪು ಚುಚ್ಚಾಪು ಅಂತ ಬತ್ತಾದೆ. ಚಾರ್ಜ್ ಇಕ್ಕೊಂಡಿದ್ರು ಇಕ್ಕೊಂಡಿರ್ಲಿವೋ. ಹೆಂಗ್ ಮಾಡೋದು ಇವಾಗ? ಆ, ದೇವಸ್ಥಾನ ಇದೆ ಅಂತ ಹೇಳಿದ್ದೀನಿ, ಅದ್ಲ ಹೋಗಿ ನೋಡ್ಕೊ ಬರ್ಲ?
ಏ ಬೇಡ ಸುಮ್ಮನಿರು ಮರೆಯೇ, ಆಲೆ ಇನ್ನೇನು ಐದು ನಿಮಿಷ ತಾಲಿ ಕಟ್ಸಬಿಡ್ತಾರೆ. ನೀನು ಎಲ್ಲಿ ಹೋಯ್ತೀಯ? ಇಲ್ಲೇ ಇರು ನೀನು. ಹೆಂಗೆ ಮಾಡೋದಪ್ಪ ಇವಾಗ? ಈ ಯಜಮಾನ್ರು ಎಲ್ಲೋದ್ರು ಕಾಣಲ್ಲ. ಇನ್ನೊಂದು ಕಿತ ಫೋನ್ ಮಾಡಿ ಬರೇ ನೋಡೋಣ. ವಾ ಅಪ್ಪ, ಏನಾಯ್ತು? ಏನೋ ಮಾತಾಡ್ತಾ ಇದ್ದೀರಾ? ಮಗ ನಿಂಗೆ ಹೇಳಿರ್ಲಿವ ಯಜಮಾನ್ರು ಆ ಮದ್ವೆ ಕರೆಸ್ತೀವಿ ಅಂತ? ಆ, ಯಜಮಾನ್ರು ಬಂದೇ ಇಲ್ಲ ಕಣೆ ಮಗ, ಆಗಿಂದ ಅವ್ರಿಗೆ ಕಾಯ್ತಾ ಇದ್ದೀವಿ ನಾವು. ಓ, ಹೌದವ, ಬತ್ತಾರಿರು ನೋಡೋಣ. ಆ, ಬತ್ತಾರೆ ನೋಡೋಣ ಇರವ. ಅಲ್ಲಿ ಪೂಜಾರಪ್ಪರು ಕೂಗ್ತವ್ರೆ ಅದು ಇದು ಅಂತ, ಬಾಯ್ ತಗೆ ಅವ್ರು ಯಾರಿಗೇನು ಕೇಳೋಣ. ಅದಾದ್ಮೇಲೆ ದಾರಿ ಬಿಡಿ ಅಂತ ಫೋಟೋದವ್ರು ಬೇರೆ ಹೇಳ್ತವ್ರೆ, ಅಡ್ಡ ನಿಂತಿದ್ದೀರಂತೆ, ಬನ್ನಿ ಈ ಕಡೆಗೆ. ಆ, ಬರ್ತಾರೆ ನೋಡ್ತೀನಿ, ನಾನೊಂದ್ಕಿತ ಫೋನ್ ಮಾಡ್ತೀನಿ. ಅಯ್ಯಯ್ಯ, ಈ ಫೋಟೋದನಿಗೆ ಭಾರಿ ಅರ್ಜೆಂಟು. ಈ ಫೋಟೋದಂತೂ ಒಂದು ಕಾಣೆ ಕಣಕ ಇದು ಕಣವ ನಮಗೆ, ಅತ್ತ ಹೋಗಿ ಬಿಡಲ್ಲ, ಇತ್ತ ಬರಕ್ಕೆ ಬಿಡಲ್ಲ. ಯಾವ ಅವ್ರ ಫೋಟೋ ತಗೊಳ್ಳೋದು ಬೇಡವಾ? ಬಾಯಿ ಕಡೆಗೆ ನೀನು, ಇನ್ನೇನು ಮೂರು ಜೊತೆ ಹೊತ್ತಾಯ್ತು, ಫೋಟೋ ತೆಗಿತಾರೆ. ಯಜಮಾನ್ರು ಬಂದಿರ್ತಾರೆ ಬಾ, ಇಲ್ಲೇ ಎಲ್ಲೋ ಇರ್ತಾರೆ, ಕಾಣಿಸ್ಕೊಂಬಾರ್ದು ಅಂತ ಇಲ್ಲೇ ನಾನು ನಿಂತಿರ್ಬೇಕು. ಅಲ್ಲ ಎಲ್ಲೋದ್ರಿ ಯಜಮಾನ್ರು? ಎಲ್ಲ ಕಡೆ ಹುಡುಕ್ತಾ ಇದ್ದೀನಿ, ಎಲ್ಲೂ ಸಿಗ್ತಾ ಇಲ್ಲ. ಇಲ್ಲೆಲ್ಲನ ಅವರೇ ಕಮ್ಮನ್ ಮರೆಗೆ ಹೋಗತ್ತಾಗೆ. ಓಹೋ ಹೌದಾ, ನಿಮ್ದು ಇನ್ನೇನು ಫೈನಲ್ ಇಯರ್ ಅಲ್ವಾ ಇವಾಗ?
ಹ್ಞೂ ಹೌದು, ಇನ್ನೇನು ಮುಗ್ದೋಗುತ್ತೆ ಕಾಲೇಜು.
ಸ್ವಾಹ. ಏನ್ರವ, ಒಂಚೂರು ಸ ಜಾಗ ಬಿಡ್ತೀರ? ಹೊಸಿ ಮುಂದ್ಕೋಯ್ತೀನಿ.
ಓ ಈ- ಆ, ಹ್ಞೂ ಸರಿ ಅಂಕಲ್, ಬನ್ನಿ, ಮುಂದೆ ಬನ್ನಿ.
ಇವ್ರ್ಯಾರು? ಎಲ್ಲೋ ನೋಡ್ದಂಗೈತಲ್ಲ.
ಅಮೂಲ್ಯ ಅವರೇ, ಈ ಕಡೆ ಬನ್ನಿ, ಅವ್ರು ಮುಂದೆ ಹೋಗ್ತಾರಂತೆ, ಯಾರೋ ಮದುವೆಗೆ ಬಂದಿದ್ದಾರೆ.
ಹಾ, ಸರಿ ಸರಿ, ಆಯ್ತು. ಬನ್ನಿ ತಾತ, ಬನ್ನಿ, ಮುಂದೆ ಬನ್ನಿ.
ಏ ಭೋಜನ, ಯಜಮಾನ್ರೆ ಬಂದ್ರೆ? ಅಯ್ಯೋ, ನಿಮಗೆ ಫೋನ್ ಮಾಡಿ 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 ನಂಗಂತೂ ಸಾಕು ಸಾಕಾಗೋಯ್ತು. ಏನು ಫೋನ್ ಯಜಮಾನ್ರೆ ನಿಮ್ಮದು? ಎಷ್ಟು ಮಾಡಿರುವ ಹೋಯ್ತಾ ಇಲ್ಲ, ಸುಚ್ಚಾಪು ಚುಚ್ಚಾಪು ಅಂತ ಗೊತ್ತಾಯ್ತು. ಹೆಂಗೋ ಸತಿಕ ಬಂದ್ರಲ್ಲ, ನಂಗೆ ಎಲ್ಲಿ ಯಾ- ಬೇರೆ ಕಡೆ ಕೊಂಟೋದ್ರು ಅನ್ಕೊಂಡೆ. ಬನ್ನಿ, ನೋಡಿ ನಿಮ್ಮ ಮಗಳು ಅಳಿಯೋನ ಮದ್ವೆ ಕೂತವ್ರೆ, ಇನ್ನೇನು ಮುಹೂರ್ತ.
ಹಾ, ಏನ್ ಮಾತಾಡ್ತೈತೆ ತಾತ? ಮಗಳು ಅಳಿಯನ?
ಓ, ಯಜಮಾನ್ರು ಬಂದ್ರೆ ಸದ್ಯಕ್ಕೆ ಒಳ್ಳೇದಾಯ್ತು. ಎಲ್ಲಿ ದಾರಿ ತಪ್ಸ್ಕೊಂಬಿಟ್ರು ಅನ್ಕಂಡೆ. ಯಾರು? ಎಲ್ಲೋ ನೋಡ್ದಂಗೈತಲ್ಲ, ಇವ್ರು ಯಾರು ಮದುವೆಗೆ ಬಂದಿರೋರು? ಇವನ್ ಯಾಕೆ ಬಂದಾನೆ ಮದುವೆಗೆ? ನೇ ಮಗ, ಯಾಕನೆ ಬಂದ ನೀನು? ಇವನ್ಗೆ ಹೆಂಗೆ ಗೊತ್ತಾಯ್ತು? ನೀವು ಹೇಳಿರ? ಕವು, ನೀನು ಸುಮ್ಮನಿರು ಇವಾಗ, ನಿಂತ್ಕೋ ಇಲ್ಲಯ್ಯ, ನಾನು ಎಲ್ಲ ಹೇಳ್ತೀನಿ ನಿಂಗೆ. ಏನೇನು ಮುಹೂರ್ತ ಆಯಿತು, ನಿಂತ್ಕೋ. ನಿನ್ನ ಮಕ್ಳ ಮೇಲೆ ಹೋಗ್ಸಿದ್ರೆ ಕಾಳು ಹಾಕಿ ಅಂತೆ, ಸುಮ್ಮನೆ ನಿಂತ್ಕೋ ಇಲ್ಲಯ್ಯ ನೀನು. ಯಾಕೆ ಮಗ, ಯಾಕೆ ಹಿಂಗೆ ಮಾಡ್ತೀಯ ನೀನು? ನಾನು ಹೇಳಿದೆ ತಾನೇ ಮುಂಡೆ ಮಗಂಗೆ ನಾನು ಬದುಕಿದ್ದೀನಿ ಅಂತ ಗೊತ್ತಾಗಬಾರ್ದು ಅಂತ. ಅಂದ್ರೂ ಯಾಕೆ ಹೇಳಿದ್ಯಾ ನೀನು? ನಾನು ನಮ್ಮದು ಗಲಾಟೆ, ಸುಮ್ಮನೆ ನಿಂತ್ಕೊಳ್ಳಿ. ಇಲ್ಲಿ ನನಗೆ ಶಾಸ್ತ್ರ ಮಾಡ್ಸಕ್ಕೆಲ್ಲ ಮಾಡ್ತಾಯ್ತದೆ. ಎಷ್ಟು ಗಲಾಟೆ ಮಾಡ್ತೀರಾ ನೀವೆಲ್ಲ? ಅಯ್ಯ ರಾಮ, ಯಾರಪ್ಪ ನೀವು ಮಾತ್ರ? ತಗೊಳಪ್ಪ, ತಲೆ ತಗೋ. ಮಾಂಗಲ್ಯಂ ನಂದನ ನೀನೇ, ನೀನು ನೀನೇ ನೀನೇ.
ಭೋಜನ, ಕೊನೆಗೂ ನನ್ನ ಮಗಳು ಮದುವೆ ಕಣ್ ತುಂಬ್ಕೊಂಬಿಟ್ಟೆ ಕಣಪ್ಪ, ಕಣ್ ತುಂಬ್ಕೊಂಬಿಟ್ಟೆ. ಮುಂದುವರೆಯುವುದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೇನೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬರ್ತೀವಿ, ಬಾಯ್.